ಗಾಯ್ಸ್, ಏನು ವಿಷಯ ಅಂತ ಹೇಳಿದರೆ, ನಿಮ್ಗೀಗ ನನ್ನ ಫೇಸಲ್ಲಿ ಫುಲ್ ಆಯ್ಲಿ ಆಯ್ಲಿ ಥರ ತೋರ್ತಾ ಉಂಟಲ್ಲ. ಸೊ ಗೈಸ್, ನಾನು ಅದೇನು ಗೊತ್ತಾ, ಆಫ್ಟರ್ ಫೇಸ್ ಇದು ಹೇರ್ ತೆಗೆದ್ಮೇಲೆ ನಾನೊಂದು ಟ್ರಿಕ್ಸ್ ಕಲ್ತು ಯೂಸ್ ಮಾಡಿದ್ದು. ಸೊ ಹಾಗಾಗಿ ಇನ್ಶಾಲ್ಲ ಇದು ಒಂದು ಸ್ವಲ್ಪ ದಿವಸ ಯೂಸ್ ಮಾಡಿ ಆದಮೇಲೆ ನಾನು ಅದು ಚೆನ್ನಾಗಿ ನನಗೆ ರಿಸಲ್ಟ್ ಆದರೆ ನಿಮಗೆ ನಾನು ಶೇರ್ ಮಾಡ್ತೇನೆ. ಓಕೆ, ಈಗ 2 ಡೇಸ್ ಆಯಿತು. ಎಸ್ಟರ್ಡೇ ನಾನು ವ್ಯಾಕ್ಸ್ ಮಾಡಿದ್ದೆ. ಸೊ ವ್ಯಾಕ್ಸ್ ಅಂದರೆ ನಾನೇ ಹಾಗೆ ಅದು ನನಗೆ ಮಾಶಾಲ್ಲ ಇಷ್ಟು ತನಕ ಏನು ಪ್ರಾಬ್ಲಮ್ಸ್ ಆಗಲಿಲ್ಲ. ಹಾಗೆ ಮತ್ತು ಗೈಸ್, ಇವಾಗ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಸ್ವಲ್ಪ ನನ್ನ ಫೇಸಲ್ಲಿ ಕಲೆ ಉಂಟು. ಅದೇ ಹೇಳುದು, ಮನುಷ್ಯರ ಕಣ್ಣು ಎಷ್ಟು ಇದು ಅಂತ ಹೇಳಿ ಇದರಲ್ಲಿನೇ ಗೊತ್ತಾಗ್ತದೆ. ಕಲೆ ಇಲ್ಲ ಅಂತ ನಾನು <laughs> ಇದು ವಿಡಿಯೋ ಮಾಡಿ ಹಾಕಿದ್ದೆ. ಬಟ್ ಹೇಳಿದ್ದು ಒಂದೇ ದಿವಸ ನೆಕ್ಸ್ಟ್ ಡೇಗೆ ಸ್ಟಾರ್ಟ್ ಆಗಿತ್ತು ಪಿಂಪಲ್ಸ್ ಎಲ್ಲ. ಮತ್ತು ಅಲ್ಹಮ್ದುಲಿಲ್ಲ, ಮಾಶಾಲ್ಲ ಹೋಗ್ತಾ ಬಂತು, ತುಂಬಾ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ ಮಾಶಾಲ್ಲ. ನೋಡ್ತಾ ಇದ್ದೀರಲ್ಲ ನೀವು ಕೂಡ. ಮತ್ತು ವಾಪಸ್ ಚಿಕನ್ ಜಾಸ್ತಿ ತಿಂತಾ ಇದ್ದೇನೆ ಗಾಯ್ಸ್. ಎಂತ ಮಾಡೋದು, ಕಂಟ್ರೋಲ್ ಮಾಡಲಿಕ್ಕಂತೂ ಆಗೋದಿಲ್ಲ. ಅಲ್ಲಿ ಹಿಂದೆ ಶಂಸ ತೋರ್ತಾ ಇದ್ದಾಳ ನೋಡಿ, ಕೆಲಸ ನೋಡಿ. ಶಂಜ ಬಾಯ್ ಬರವಾ ಬೇಬಾ. ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ಮಾಶಾಲ್ಲ ಅಲ್ಹಮ್ದುಲಿಲ್ಲ ಮಳೆ ಬರ್ತಾ ಉಂಟು, ಒಳ್ಳೆ ಕ್ಲೈಮೇಟ್. ಹಾಗೆ ನನಗೆ ಕೂಡ ಅದೇ ಎಸ್ಟರ್ಡೇ ನಾನು ಅದೊಂದು ಟ್ರಿಕ್ ಕಲಿತು ಇದು ಮಾಡಿದ್ದು. ಹಾಗೆ ಗೈಸ್, ಏನಂತ ಹೇಳಿದರೆ, ಮಾಶಾಲ್ಲ ಇವಾಗ ನಾನು ನಾರ್ಮಲ್ ಕ್ಯಾಮಿಂದಲೇ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ಫೇಸ್. ಯಾಕಂತ ಹೇಳಿದರೆ ತುಂಬ ಜನರಿಗೆ ಮತ್ತೆ ಪಾಪ ಹೇಳುದು, ಅವರಿಗೆ ಕೂಡ ಟ್ರೈ ಮಾಡಲಿಕ್ಕೆ ಧೈರ್ಯ ಬೇಕಲ್ಲ. ಸೊ ಅದಕ್ಕೆ. ಹಾಗೆ ಗೈಸ್, ಮಾಶಾಲ್ಲ ಇವತ್ತೆಂತ ಗೊತ್ತಾ, ಇವತ್ತು ಸ್ಪೆಷಲ್ ಎಂತ ಗೊತ್ತಾ, ಎನ್ನಡಪ್ಪ ಉಂಟಲ್ಲ, ಅದು ಎನ್ನಡಪ್ಪದ್ದು ರೆಸಿಪಿ ಇನ್ಶಾಲ್ಲ ಶೇರ್ ಮಾಡ್ತೇನೆ. ತುಂಬ ಜನ ಬಂದು ಕೇಳಿದ್ದಾರೆ ಗೈಸ್, ಎನ್ನಡಪ್ಪದ್ದು ರೆಸಿಪಿ ಯಾಕೆ ನೀವು ಶೇರ್ ಮಾಡಲಿಲ್ಲ ಅಂತ ಹೇಳಿ. ಬಟ್ ನನಗೆ ಇದೇ ನಾ ಹೇಳಿದ್ನಲ್ಲ, ವ್ಲಾಗ್ ಮಾಡ್ತೇನೆ, ಬಟ್ ಎಡಿಟ್ ಮಾಡಲಿಕ್ಕೆ ಟೈಮ್ ಸಿಗೋದಿಲ್ಲ. ಸೊ ಹಾಗಾಗಿ ಒಂದೊಂದೇ ವ್ಲಾಗ್ ಹಾಗೆ ಒಂದೊಂದೇ ವ್ಲಾಗ್ ನಾನು ಎಡಿಟ್ ಮಾಡಿ ಹಾಕೋದು. ಹಾಗೆ ಗೈಸ್, ಇವತ್ತು ನಾನು ಅದು ಎನ್ನಡಪ್ಪದ್ದು ಕೆಲವರು ತುಂಬ ಜನ ಹೇಳ್ತಾರೆ ಎನ್ನಡಪ್ಪನ ನನಗೆ ತುಂಬ ಜನ DM ಮಾಡಿದ್ದಾರೆ, ಅದು ಎನ್ನಡಪ್ಪಕ್ಕೆ ನೀವು ಎಂತೆಲ್ಲ ಹಾಕಿದಿರಿ ಎಂತೆಲ್ಲ ಹಾಕಿದ್ರಿ ಅಂತೇಳಿ. ನಾನು ಆಲ್ರೆಡಿ ಒಂದು ವ್ಲಾಗ್ ಶೇರ್ ಮಾಡಿದ್ದೆ, ಅದು ಫಸ್ಟ್ ಮುಂಚೆ ಹೋದ ವರ್ಷ. ಬಟ್ ಈ ವರ್ಷ ಅದು ಅದು ಯಾರೀಗ ಅಲ್ಲಿ ತನಕ ಹುಡುಕ್ತಾ ಹೋಗ್ತಾರೆ. ಹಾಗೆ ಅದಕ್ಕೋಸ್ಕರ ಈಗ ನಾನು ಇದರಲ್ಲಿ ಶೇರ್ ಮಾಡ್ತೇನೆ. ಬಟ್ ಆವಾಗ ಮಾಡಿದ ಟೈಪ್ ಇದು ಮಾಡಿದ್ದಲ್ಲ, ಇದು ಸ್ವಲ್ಪ ಬೇರೆನೇ ಟೈಪ್ ಮಾಡಿದ್ದೇನೆ. ಬಟ್ ಓಕೆ, ಆ ಸತಿ ಮಾಡಿದ್ದು ಕೂಡ ಅಷ್ಟು ಚೆನ್ನಾಗಾಗಿತ್ತು. ಬಟ್ ಇದು ತುಂಬಾ, ಇದು ಕೂಡ ಟೇಸ್ಟ್ ಆಗಿತ್ತು, ನಂಗೆ ಖುಷಿ ಆಯಿತು ಗೈಸ್. ಯಾಕಂತ ಹೇಳಿದರೆ ತುಂಬ ಜನ ಎನ್ನಡಪ್ಪ ಮಾಡ್ತಾರೆ, ಅದು ಎನ್ನಡಪ್ಪ ಥರನೇ ಇರುವುದಿಲ್ಲ, ಅದು ಎಂತಂತಲೇ ಹೇಳಲಿಕ್ಕೆ ಆಗುದಿಲ್ಲ. ಸೊ ಆ ಥರ ಇರುತ್ತೆ ಗೈಸ್. ಆ ಥರದೇ ಫಾಲ್ಟ್ ಎಲ್ಲ ಥರ ಆಗುತ್ತೆ. ಕೆಲವರು ಸೋಡಾ ಹುಡಿ ಅದೆಲ್ಲ ಹಾಕುದು ಉಬ್ಬಿ ಬರಲಿ ಅಂತ ಹೇಳಿ. ಆ ಥರ ಅದು ಹಾಕಿ ಸೋಡಾ ಹುಡಿ ಎಲ್ಲ ಹಾಕಲೇಬಾರ್ದು. ಅದು ಹಾಕಿದ್ರೇ ಅದು ಸೋಡಾ ಹುಡಿದು ಒಂದು ಟೇಸ್ಟ್, ಮತ್ತೆ ಎಂತ ಗ್ಯಾಸ್ಟ್ರಿಕ್ ಅದು ಇದೆಲ್ಲ ಆಗ್ತದೆ. ಸೊ ಎನ್ನಡಪ್ಪ ಮಾಡಲಿಕ್ಕೆ ಸೋಡಾ ಹುಡಿ ಹಾಕಬೇಕಂತಲೇ ಇಲ್ಲ, ನಾರ್ಮಲ್ ಆಗಿನೇ ಮಾಡ್ಬೋದು. ಓಕೆ, ಮತ್ತು ಕೈ ಈಗ ಇವಾಗ ಯಾರ್ದು ಕೆಟ್ಟ ಕಣ್ಣು ಬಿದ್ದಿದೆ ಅಂತ ಗೊತ್ತಿಲ್ಲ. ವ್ಲಾಗ್ ಮಾಡಲಿಕ್ಕೆ ಸತ್ಯ ಹೇಳ್ತೀನಿ, ಇವಾಗ ನಾನು ಈ ಎರಡು ಕೈಯಲ್ಲಿ ಮೊಬೈಲಿಗೆ ಇಟ್ಕೊಂಡಿದ್ದೆ, ಅದಕ್ಕೆ ಮಾಡಲಿಕ್ಕೇ ಆಗೋದಿಲ್ಲ. ಕೈಯಲ್ಲಿ ಒಂದು ಎರಡು ಮಿನಿಟ್ಸ್ ಮೊಬೈಲ್ ಇಟ್ಕೊಂಡ್ರೆ ಕೈ ಬಚ್ಚಲಿಕ್ಕೇ ಸ್ಟಾರ್ಟ್ ಆಗ್ತದೆ. ಅಷ್ಟು ಕೆಟ್ಟ ಕಣ್ಣು, ಕೆಟ್ಟ ಮನುಷ್ಯರ ದೃಷ್ಟಿ ಗೈಸ್. ಮಾಶ ಇನ್ನೊಬ್ಬರಿಗೆ ಯಾವುದು ಕೆಟ್ಟದ್ದು ಮಾಡಲಿಕ್ಕೆ ಬಯಸಬೇಡಿ, ಒಂದು ಓರ್ಬೇಡಿ. ಅಂದರೆ ನೀವು ನಿಮ್ಮದೇ ದಾರಿ ನೋಡಿ, ಅವರು ಮಾಡ್ತಿದ್ದಾಳೆ ಅಂತೇಳಿ ನೀವು ಕಣ್ಣು ಹಾಕಿ ಇದು ಮಾಡೋದಲ್ಲ. ಮತ್ತೆ ಅದೇ ತುಂಬ ತುಂಬ ಜನ ನನಗೆ ತುಂಬ ಜನ ಬಂದು ತುಂಬ ಹೇಳ್ತಾರೆ, ನಿಮಗೆ ಅಲ್ಲ ನಿಮ್ಮ ಎಲ್ಲ ಡ್ರೀಮ್ ಹಲಾಲ್ ಮಾಡಿ ಕೊಡಲಿ. ಮತ್ತು ತುಂಬ ಜನ ಬಂದು ನನಗೆ ತುಂಬ ಬ್ಲೆಸ್ಸಿಂಗ್ಸ್ ಕೊಡ್ತಾರೆ, ನಮ್ಮ ಹಿಂದೂ ಸಹೋದರಿಯರು ಸಹೋದರ ಎಲ್ಲರೂ. Thank you so much ಎಲ್ಲರಿಗೂ. ಮತ್ತು ಅದೇ ತುಂಬ ಜನ ಬ್ಯಾರಿಯಲ್ಲಿ ವ್ಲಾಗ್ ಮಾಡಲಿಕ್ಕೆ ಹೇಳಿದ್ದೀರಾ, ಇನ್ಶಾಲ್ಲ ಮಾಡ್ತೇನೆ. ಮತ್ತು ಕ್ವಶನ್ ಆನ್ಸರ್ ನಾನು ವ್ಲಾಗ್ ಮಾಡ್ತೇನೆ ಅಂತ ಹೇಳಿದ್ದೇನೆ, ಅದು ಕೂಡ ನಾನು ಮಾಡ್ತೇನೆ. ಓಕೆ, ಇನ್ಶಾಲ್ಲ. ಬಟ್ ಇವಾಗ ಸ್ವಲ್ಪ ಬ್ಯುಸಿ ಆಗಿದ್ದೇನೆ, ಸೊ ಹಾಗೆ. ಓಕೆ, ಮತ್ತು ಗೈಸ್, ನೀವು ನನ್ನ ಇನ್ಸ್ಟಾಗ್ರಾಮ್ ಕೂಡ ರೀಲ್ಸ್ ಎಲ್ಲ ನೋಡಿ ನೋಡಿ ಆದಷ್ಟು ನನಗೆ ಸಪೋರ್ಟ್ ಮಾಡಿ. ಮತ್ತು ಇನ್ಶಾಲ್ಲ ಅದೇ ಕೈ ಬಚ್ಚುತ್ತದಲ್ಲ, ಸೊ ಹಾಗೆ ಹಾಗೆ ಇವಾಗ ನೀವು ಸ್ವಲ್ಪ ರೆಸಿಪಿ ನೋಡಿ ಬನ್ನಿ, ಮತ್ತೆ ಮಾತಾಡುವ ಆಯಿತಾ. ಮತ್ತು ಇದು ಮತ್ತೆ ನಾನು ವಾಶ್ ಮಾಡೋದು, ಇವಾಗ ವಾಶ್ ಮಾಡೋದಿಲ್ಲ, ಒಂದು 1 ಅವರ್ ಆದರೂ ಇರಲಿ ಅಂತ.
ಹೆಲೋ ಗಾಯ್ಸ್, ಇಲ್ಲಿ ನೋಡಿ ಪಚ್ಚರಿ ಉಂಟಲ್ಲ, ಅದು ಚೆನ್ನಾಗಿ ಉಂಟಲ್ಲ ವಾಶ್ ಮಾಡಿ ನೆನೆಸಿಡ್ಲಿಕ್ಕೆ ಉಂಟು. ಇಲ್ಲಿ 1.5 ಕಪ್ಪಷ್ಟು ಪಚ್ಚರಿ ತಗೊಂಡಿದ್ದೇನೆ ಗೈಸ್. ಹಾಗೆ ಹಾಗೆ ಅದಕ್ಕೆ ಎಷ್ಟು ಸಿಹಿ ಬೇಕು ಅಷ್ಟು ನಾವು ಬೆಲ್ಲ ತಗೊಂಡು ಅದಕ್ಕೆ ಒಂದು ಸಣ್ಣ ಕಪ್ಪಲ್ಲಿ ನೀರು ಹಾಕಿ ಮೆಲ್ಟ್ ಮಾಡಲಿಕ್ಕೆ ಇಡಬೇಕು. ಇದು ಈಗ ನೆನೆಸಿಟ್ಟ ಪಚ್ಚರಿ, ಇದು ಇವಾಗ ನಾವು ಗ್ರೈಂಡ್ ಮಾಡಲಿಕ್ಕೆ. ಹಾಗೆ ಇಲ್ಲಿ ನೋಡಿ, ಇದು ಬೆಲ್ಲ ಮೆಲ್ಟ್ ಮಾಡಿ ತೆಗೆಯುವುದು ಯಾಕಂತ ಹೇಳಿದರೆ ಅದರಲ್ಲಿ ಕಸ ಎಲ್ಲ ಇದ್ದರೆ ಅದಕ್ಕೆ. ಬಟ್ ಇದರಲ್ಲಿ ಕಸ ಸ್ವಲ್ಪ ಇರಲಿಲ್ಲ, ಆದರೂ ಮೆಲ್ಟ್ ಮಾಡಿ ತಗೊಂಡಿದೆ. ಈಗ ಪಚ್ಚರಿ ಫುಲ್ ನೀರು ಡ್ರೈ ಮಾಡಿ ಒಂದು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಒಂದು 2-3 ಏಲಕ್ಕಿ ಹಾಕಬೇಕು, 3 ಟೇಬಲ್ ಸ್ಪೂನ್ ಅನ್ನ, ಹಾಗೆ 3 ಟೇಬಲ್ ಸ್ಪೂನ್ ಕಾಯಿ, ಹಾಗೆ ಗೈಸ್ 3 ಟೇಬಲ್ ಸ್ಪೂನಷ್ಟು ಬೇರೆ ಒಂದು ಐಟಮ್ ಹಾಕ್ಲಿಕ್ಕೆ ಉಂಟು, ಅದು ಹೇಳ್ತೇನೆ ನೋಡಿ ಇವಾಗ. ಇದು ಎಂತ ಗೋಧಿ ಪೌಡರ್ ಹಾಕಬೇಕು. ಮೈದಾ ಪೌಡರ್ ಬೇಕಾದರೆ ಹಾಕ್ಬೋದು, ಗೋಧಿ ಪೌಡರು ಹಾಕ್ಬೋದು. ನಾನು 3 ಟೇಬಲ್ ಸ್ಪೂನ್ ಗೋಧಿ ಪೌಡರೇ ಹಾಕಿದ್ದು. ಆಮೇಲೆ ಸ್ವಲ್ಪ ಬೆಲ್ಲ ಅದು ಎಂತ ನಾವು ಮೆಲ್ಟ್ ಮಾಡಿದ್ದು ಅದು ಹಾಕಿ ಒಂದು ಚಿಟಿಕೆ ಉಪ್ಪು ಹಾಕಿ ಗ್ರೈಂಡ್ ಮಾಡಬೇಕು. ನೋಡಿ ಇಷ್ಟು ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಬರ್ತದೆ. ಆವಾಗ ನಮಗೆ ಇದಕ್ಕಿಂತ ಸ್ವಲ್ಪ ತೆಳ್ಳಗೆ ಮಾಡಬೇಕಿದ್ರೆ ನಾವು ಅದೇ ಬೆಲ್ಲದ ನೀರು ಹಾಕಿ ಸ್ವಲ್ಪ ಲೂಸ್ ಮಾಡ್ಕೊಳ್ಬೇಕು ಬ್ಯಾಟರ್. ಓಕೆ, ಇದು ಇದ್ರಿಗೆ ಸ್ವಲ್ಪ ಲೂಸ್ ಮಾಡ್ಕೊಳ್ಬೇಕು. ನೋಡಿ ನಾನು ತೋರಿಸ್ತೇನೆ, ಈ ಥರ ಮಾಡ್ಕೊಳ್ಬೇಕು. ಓಕೆ, ಈ ಥರ ಮಾಡಿಬಿಟ್ಟು ನಾವು ರೆಸ್ಟಿಗೆ ಬೇಕಾದರೆ ಇಡ್ಬೋದು, ಹಾಗೆ ಕೂಡ ನಾವು ಮಾಡಿ ತಿನ್ಬೋದು. ಕೆಲವರು 8 ಅವರ್ಸ್ ಎಲ್ಲ ರೆಸ್ಟಿಗೆ ಇಡ್ತಾರೆ, ಬಟ್ ನಾನು ಇಡುವುದಿಲ್ಲ, ನಾನು ಡೈರೆಕ್ಟಾಗಿ ಮಾಡೋದು. ನೋಡಿ ಈ ಥರ ಆಗಬೇಕು. ಹಾಗೆ ಗೈಸ್, ನಾನುಂಟಲ್ಲ ಒಂದು ಬಾಣಲೆಯಲ್ಲಿ ಆಯಿಲ್ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ಆಯಿಲ್ ಜಾಸ್ತಿ ಬಿಸಿ ಆಗಬಾರ್ದು, ಅದಕ್ಕೆ ಮೀಡಿಯಮ್ ಕೂಡ ಬಿಸಿ ಆಗೋದಲ್ಲ, ಮಿಡ್ಲಲ್ಲಿ. ಓಕೆ, ಹಾಗೆ ಬಿಸಿ ಆಗಲಿಕ್ಕೆ ಇಡಬೇಕು. ಆಮೇಲೆ ಉಂಟಲ್ಲ ಗೈಸ್, ಸ್ವಲ್ಪ ತುಪ್ಪ ಹಾಕಿದ ಮತ್ತು ಒಳ್ಳೆ ಟೇಸ್ಟ್ ಆಗ್ತದೆ ಅಂತೇಳಿ ಅಷ್ಟೇ ಹಾಕ್ಬೋದು, ಹಾಕದೆ ಬಿಡು ಇರ್ಬೋದು, ಆಪ್ಷನಲ್ ಆಯಿತಾ. ಹಾಕಿದ ಸ್ವಲ್ಪ ಟೇಸ್ಟ್ ಆಗ್ತದೆ, ಅದಕ್ಕೆ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೇನೆ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಗೈಸ್. ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಹಾಗೆ ಇಲ್ಲಿ ನೋಡಿ ಚೆನ್ನಾಗಿ ಘಮ ಘಮ ಕಮ್ಮನೆ ಇದು. ಹಾಗೆ ಇಲ್ಲಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಆಯಿಲ್ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಇವಾಗ ನಾವು ಆಯಿಲ್ ಇದು ಬಿಸಿ ಆಗ್ತಾ ಉಂಟು. ಸೊ ಅಷ್ಟೇ. ಮತ್ತು ಎಂತಂತ ಹೇಳಿದರೆ, ಈಗ ನೀವು ಅದು ಸಣ್ಣ ಸಣ್ಣ ಸ್ಪೂನಲ್ಲೆಲ್ಲ ಬಿಡಬಾರ್ದು, ಒಂದು ಕೈಲುಂಟಲ್ಲ ಈ ಥರ ಕೈಲಲ್ಲಿ ಬಿಡಬೇಕು. ಮತ್ತು ಫಸ್ಟಿಗೆ ಮಾಡೋದು ಇದೇ ಆಗ್ತದೆ, ಅಂದರೆ ಅದು ಎಣ್ಣೆ ಮಸ್ತ್ ಓವರೆಲ್ಲ ಬಿಸಿಯಾಗಿದ್ದು ಸ್ವಲ್ಪ ಕಲರೆಲ್ಲ ಚೇಂಜ್ ಆಗ್ತದೆ. ಅದು ಫಸ್ಟ್ ಬಿಸಿಯಾಗಿದ್ದು ಫಸ್ಟಿಗೆ ಮಾಡಿದ್ದು ಅದು ತಿನ್ನಲಿಕ್ಕೆ ಒಬ್ಬರು ಇದ್ದಾರೆ, ಅದು ಯಾರಂತ ನಿಮಗೆ ನಾನು ತೋರಿಸ್ತೇನೆ. ಸೊ ಅದು ಟೇಸ್ಟ್ ನೋಡಲಿಕ್ಕೆ ಅಂತ ಒಬ್ಬರು. ಅದು ಫಸ್ಟಿದು ನಾನು ಫಸ್ಟಿದು ಎಂತಾದರೂ ಎಣ್ಣೆ ಡಪ್ಪ ಆಗಲಿ ಯಾವುದು ಈಗ ಫಸ್ಟಿದು ಗೋಲಿ ಬಜೆ ಆಗಲಿ ಯಾವುದು ಮಾಡುವಾಗ ಸ್ವಲ್ಪ ಆಚೆ ಈಚೆ ಆಗ್ತದೆ, ಅದು ಎಲ್ಲರಿಗೂ ನಾರ್ಮಲಾಗಿ ಆಗ್ತದೆ. ಸೊ ಇದು ಫಸ್ಟಿದು ನಾನು ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡಿದ್ದೆ. ಸೊ ಹಾಗೆ ಹಾಗೆ ಮತ್ತೆ 2-3 ಇದೆಲ್ಲ ಮಾಡ್ತಾ ಇರೋದು. ಓಕೆ, ಆಮೇಲೆ ಗೈಸ್ ಇಲ್ಲಿ ನೋಡಿ ಈಗ ಮತ್ತೊಂದು ಟ್ರಿಪ್ ಹಾಕುದು. ಹಾಗೆ ಮತ್ತು ಎಣ್ಣೆದು ಸ್ವಲ್ಪ ಜಾಗ್ರತೆ ಮಾಡಬೇಕು. ಹಾಗೆ ಇದು ಸ್ವಲ್ಪ ಉಲ್ಟಾಗಿದೆ ಗೈಸ್, ಬಾಣಲೆ ಆಚೆ ಸೈಡಿದು ನಾನು ಶೂಟ್ ಮಾಡಿದ್ದು. ಸೊ ಈ ಥರ ಒಳ್ಳೆ ಒಳ್ಳೆ ಮಾಡಿ ಸ್ವಲ್ಪ ಸ್ವಲ್ಪ ಬಿಟ್ಟಾಕಿ ಫ್ರೈ ಮಾಡ್ತಾ ಇರಬೇಕು, ಚಂದ ಟೇಸ್ಟ್ ಆಗುತ್ತೆ. ತಿಂತಾ ಇದ್ದರೆ ತಿಂತಾನೆ ಇರುವಂತ ಅನಿಸ್ತದೆ. ಮಳೆ ಎಲ್ಲ ಬರೋ ಒಳ್ಳೆ ಟೇಸ್ಟ್ ಆಗುತ್ತೆ. ಮತ್ತು ಬೆಲ್ಲ ಕೂಡ ಸ್ವಲ್ಪ ಜಾಸ್ತಿ ಸಿಹಿ ಮಾಡಬಾರ್ದು. ಮತ್ತು ಇದು ಇವತ್ತು ತಿನ್ನಲಿಕ್ಕೆ ಅಷ್ಟಲ್ಲ, ನಾಳೆ ತಿನ್ನಲಿಕ್ಕೆ ಒಳ್ಳೆ ಆಗ್ತದೆ ಗೈಸ್. ಕೆಲವರಿಗೆ ಬಿಸಿ ಬಿಸಿ ತಿನ್ನಲಿಕ್ಕೆ ಇಷ್ಟ, ಬಟ್ ನನಗೆ ಆ ಥರ ಅಲ್ಲ, ನನಗೆ ನೆಕ್ಸ್ಟ್ ಡೇ ಎಲ್ಲ ತಿನ್ನಲಿಕ್ಕೆ ಟೇಸ್ಟ್ ಆಗುತ್ತೆ. ಮತ್ತು ಇಲ್ಲಿ ನೋಡಿ ನಿದ್ದೆ ಕಣ್ಣಿಂದ ಎದ್ದು ಬಂದು ಕೂತ್ಕೊಂಡಿದ್ರು. ಫಸ್ಟಿಗೆ ಮಾಡಿದವರಿಗೆ ಕೊಟ್ಟಿದ್ದು ಗೈಸ್, ತಿಂದು ನೋಡಿ ಅಂತ ಹೇಳಲಿಕ್ಕೆ. ಹಾಗೆ ಅದು ವಿಡಿಯೋದಲ್ಲಿ ಇದು ಡಾರ್ಕ್ ಆಗಿ ಸ್ವಲ್ಪ ಕಲರ್ ತೋರ್ತದೆ, ಅಷ್ಟು ಡಾರ್ಕ್ ಆಗಲಿಲ್ಲ, ಅದೇ ಮೀಡಿಯಮ್ ಕಲರ್ ಆಗಿದೆ. ಅದು ಫಸ್ಟ್ ಇದು ಎಣ್ಣೆ ಮಸ್ತ್ ಓವರ್ ಬಿಸಿ ಇರುತ್ತಲ್ಲ, ಸೊ ಹಾಗೆ. ಮತ್ತು ಅದರ ಇದೆಲ್ಲ ತುಂಬ ಮಾಡಿ ಎಲ್ಲ ಆಗ್ತಾ ಇತ್ತು. ವಿಡಿಯೋ ಎಲ್ಲ ಕಂಪ್ಲೀಟಾಗಿ ನಾವು ವಿಡಿಯೋ ತೆಗೆಯೋದಿಲ್ಲಲ್ಲ, ಮಿಡ್ಲ್ ಮಿಡ್ಲ್ ತೆಗೆಯೋದಿಲ್ಲ. ಸೊ ಹಾಗೆ ಎಷ್ಟು ಚಂದ ಪೊಂಗ್ತದೆ ಗೊತ್ತುಂಟಾ, ಎಂಥ ಪೊಂಗ ಬರ್ತದೆ ಅಂತೇಳಿ ಉಬ್ಬಿ ಉಬ್ಬಿ ಬರ್ತದೆ ಗೈಸ್. ಶಂಜಾ ಹೀಗೆ ಮಾತಾಡ್ತಾ ಇದ್ದಾಳೆ. ಸೊ ಹಾಗೆ ನೋಡಿ ಮಾಷಾಲ್ಲ ಎಷ್ಟು ಚೆಂದಾಗಿದೆ. ಮತ್ತು ಇದು ಈಗ ನೀವು ಹೇಳುದು ಇದಕ್ಕೆ 2-3 ಬಗೆ ಎಲ್ಲ ಹಾಕಬೇಕಂತೇಳಿ, ಖಾಲಿ ಹಾಕದೆ ಕೂಡ ನಾನು ಲಾಸ್ಟ್ ಟೈಮ್ ಜೀರಿಗೆ ಮತ್ತು ಇದೆಲ್ಲ ಮಾಡಿದೆ, ಅದು ನಿಮಗೆ ತೋರಿಸ್ತೇನೆ, ಅದು ಕೂಡ ಉಂಟು. ಮತ್ತು ಇದು ನೋಡಿ ಮಾಷಾಲ್ಲ ಈ ಥರ ಆಗ್ತದೆ. ನಾನು ಇಷ್ಟು ಫ್ರೈ ಮಾಡ್ತೇನೆ, ಯಾಕಂತೇಳಿ ತಿನ್ನಲಿಕ್ಕೆ ಟೇಸ್ಟ್ ಆಗುತ್ತೆ. ಕೆಲವರು ಇಷ್ಟು ಕೂಡ ಫ್ರೈ ಮಾಡೋದಿಲ್ಲ. ಮತ್ತೆ ಗೈಸ್ ನಾನು ಆವಾಗ ಅಲ್ಲಿ ಮಾಡುವಾಗ ಉಂಟಲ್ಲ ಮರ್ತು ಹೋಗಿದ್ದು, ಎಳ್ಳು ಹಾಕಬೇಕಿತ್ತು ಬ್ಲ್ಯಾಕ್ ಕಲರ್, ಬಟ್ ಅದು ನೆನಪೇ ಹೋಗಿದ್ದು. ಮತ್ತೆ ಮತ್ತೆ ಲಾಸ್ಟಿಗೆ ಇಷ್ಟಿರುವಾಗ ಮತ್ತೆ ನೆನಪಾಯಿತು, ಮತ್ತೆ ಅದು ಕೂಡ ಹಾಕಿ ಫ್ರೈ ಮಾಡ್ತಾ ಇದ್ದೆ ಗೈಸ್. ಮತ್ತು ನೀವು ನನ್ನ ಅತ್ತೆದು ಕೇಳ್ತಾ ಇರ್ತೀರಲ್ಲ, ಅತ್ತೆ ಇಲ್ಲ ಮಾವ ಇಲ್ಲ ಅಂತ ಹೇಳಿ ಗೈಸ್, ಅದೆಲ್ಲ ಇನ್ನು ಕ್ವಶನ್ ಆನ್ಸರ್ ವ್ಲಾಗಲ್ಲಿ ಮಾಡೋದು. ಮತ್ತೆ ಎಂತಂತ ಹೇಳಿದರೆ ನನ್ನ ಅತ್ತೆ ಅವರಷ್ಟಿಗೆ ಅವರಿರುವುದು, ನಮಗೆ ಯಾಕೆ ಸುಮ್ಮನೆ ಈಗ ಹೇಳುದು, ವ್ಲಾಗಲ್ಲಿ ಎಂತ ವಿಷಯ ಇಲ್ಲದೆ ಯಾಕೆ ತೆಗಿಬೇಕು? ಈಗ ಬಂದು ನಮಗೆ ಎಂತ ಟಾರ್ಚರ್ ಮಾಡುವುದಲ್ಲ, ಕಷ್ಟ ಕೊಡುವ ಅತ್ತೆಗಿದ್ರೆ ಓಕೆ, ಅತ್ತೆದು ವಿಷಯದಲ್ಲೆಲ್ಲ ಚಾಡಿ ಹೇಳ್ಬೋದಿತ್ತು ವಿಡಿಯೋದಲ್ಲಿ. ಇದು ಆ ಥರದ್ದು ಎಂತ ನಮಗೆ ಪ್ರಾಬ್ಲಮ್ ಇಲ್ಲಲ್ಲ, ಅವರಷ್ಟಕ್ಕೆ ಅವರು ಮಾಡಿ. ಹಾಗಾಗಿ ಗೈಸ್, ನಮಗೆ ಎಂಥ ವಿಷಯ ಹೇಳಲಿಕ್ಕೆ ಇರುವುದಿಲ್ಲ. ಮತ್ತು ಬರ್ತಾರೆ ಹೋಗ್ತಾರೆ, ಅದೆಲ್ಲ ಹೇಳ್ತಾ ಇರ್ಲಿಕ್ಕೆ ಆಗ್ತದಾ? ಇಲ್ಲ. ಮತ್ತು ನನ್ನ ತಾಯಿ ಹಾಗೆಲ್ಲ ಯಾವಾಗಾದರೂ ಒಂದು ಸತಿ ಬರೋದು. ಹಾಗಾಗಿ ನನ್ನ ತಾಯಿದು ಹೆಚ್ಚು ನನಗೆ ಹೇಳಬೇಕಾಗ್ತದೆ. ಸೊ ಹಾಗೆ ಗೈಸ್ ವಿಷಯ. ಮತ್ತು ಸುಮ್ಮನೆ ನಾವು ಯಾರ ವಿಷಯದಲ್ಲಿ ನನಗೆ ಮಾತಾಡಲಿಕ್ಕೆ ಇಷ್ಟ ಇಲ್ಲ, ನಾವು ಮಾತಾಡೋದು ಇಲ್ಲ ಹಾಗೆ. ಮತ್ತೆ ಎಂತಂತ ಹೇಳಿದರೆ, ಎನ್ನಡಪ್ಪ ನೋಡಿದ್ರಲ್ಲ, ಎನ್ನಡಪ್ಪ ಎಲ್ಲ ಆಗ್ತಾ ಬಂತು, ಆಯಿತು. ಇನ್ನೂ ಎನ್ನಡಪ್ಪ ಆಯಿತು, ಇದು ಲಾಸ್ಟ್ ಇದು ಎನ್ನಡಪ್ಪ. ಮತ್ತೆ ಎಲ್ಲ ಮಾಡಿ ಆಯಿತು, ರೆಡಿ ಇಟ್ಟಿದ್ದೆ.
ಹಲೋ ಗೈಸ್, ಗೈಸ್ ಏನು ಗೊತ್ತಾ, ಇವಾಗ ನೀವು ರೆಸಿಪಿ ಎಲ್ಲ ನೋಡಿ ಬಂದ್ರಲ್ಲ, ಇಷ್ಟವಾದರೆ ನೀವು ಕೂಡ ಟ್ರೈ ಮಾಡಿ. ಮತ್ತು ಗೈಸ್, ಏನು ವಿಷಯ ಅಂತ ಹೇಳಿದರೆ, ವಿಷನ್ ಟು ಇಂಡಿಯಾ ಸ್ಕೀಮ್ ಆಗ್ತಾ ಉಂಟು. ಅದರ ವಿಷಯದಲ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೇನೆ. ಪ್ಲೀಸ್ ಯಾರಿಗೆಲ್ಲ ಇಷ್ಟ ಇದೆ ಜಾಯ್ನ್ ಆಗಬೇಕಂತ ಹೇಳಿ. ಗೈಸ್, ಫೇಕ್ ಅಲ್ಲ, ಫಸ್ಟ್ದು ಆಗಿದೆ, ಫಸ್ಟ್ ಇದು ಅಂತ. ಇದು ಈಗ ಸೆಕೆಂಡ್ ಸೀಸನ್, ಫಸ್ಟ್ ಸೀಸನ್ ಆಗಿದೆ. ನಮ್ಮ ಊರಲ್ಲಿ ಎಲ್ಲರೂ ಕೂಡ ಜಾಯ್ನ್ ಆಗಿದ್ದಾರೆ. ಅಂದರೆ ಇಲ್ಲಿ ಅಲ್ಲ, ನನ್ನ ಊರಲ್ಲಿ. ನಾನು ತುಂಬ ಜನರ ಹತ್ರ ಕೇಳಿದಾಗ ಎಲ್ಲ ಹೇಳಿದ್ದು ಅವರೆಲ್ಲ ಜಾಯ್ನ್ ಆಗಿದ್ದಾರೆ ಅಂತ ಹೇಳಿ ಆಲ್ರೆಡಿ. ಸೊ ಹಾಗೆ ಗೈಸ್, ನಾನು ಹೇಳೋದು ಫೇಕ್ ಆದರೆ ನಮಗೆ ಕೂಡ ಅದು ಧೈರ್ಯ ಬರೋದಿಲ್ಲ ಒಬ್ಬರ ಮುಂದೆ ಬಂದು ಹೇಳಲಿಕ್ಕೆ. ಮತ್ತು ಇದು ಒಂದು 500 ಸಾವಿರ ಜನ ಇದ್ದು ಮಾಡುವ ಸ್ಕೀಮ್ ಅಲ್ಲ, ಇದು ಎಷ್ಟೋ ಸಾವಿರ ಜನ ಇದ್ದು ಮಾಡುವ ಸ್ಕೀಮು. ಸೊ ಹಾಗಾಗಿರುವಾಗ ಧೈರ್ಯದಿಂದ ಸೇರ್ಬೋದು. ಮತ್ತು ಗೈಸ್, ಇದರದ್ದು ಆಫೀಸ್ ಕೂಡ ಮ್ಯಾಂಗ್ಳೂರಲ್ಲಿ ಇದೆ. ಎಲ್ಲಿ ಕೂಡ ನಮಗೆ ಹೆದರುವ ಅವಶ್ಯಕತೆಯೇ ಇಲ್ಲ, ನಮಗೆ ಅಲ್ಲಿ ಕೂಡ ನಮಗೆ ಮಾತಾಡ್ಬೋದು. ಮತ್ತು ಗೈಸ್, ನೀವು ಕೂಡ ನಿಮಗೆ ಕೂಡ ಸೇರಲಿಕ್ಕೆ ಮನಸ್ಸಿದ್ರೆ ಪ್ಲೀಸ್ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನನ್ನ ಇನ್ಸ್ಟಾಗ್ರಾಮಲ್ಲಿ DMಗೆ ಬಂದು how to join ಅಂತ, ಇಲ್ಲಾಂದರೆ ಖಾಲಿ ಜಾಯಿನ್ ಸ್ಕೀಮು, ಇಲ್ಲಾಂದರೆ ಸ್ಕೀಮ್ ವಿಷಯ ಅಂತೆಲ್ಲ ಹೇಳಿ ನನಗೆ ಒಂದು ಮೆಸೇಜ್ ಹಾಕಿ, ಇನ್ಶಾಲ್ಲ ನಾನು ರಿಪ್ಲೈ ಮಾಡ್ತೇನೆ. ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಕೊಡ್ತೇನೆ, ನೀವು ಜಾಯಿನ್ ಆಗೋದಾದರೆ ಮಾತ್ರ, ಇಲ್ಲಾಂದರೆ ಇಲ್ಲ, ಸುಮ್ಮನೆ ಯಾಕೆ. ಹಾಗೆ ಕೈ ಬಚ್ಚುತ್ತೆ. ಹಾಗೆ ಗೈಸ್, ಎಂಥ ವಿಷಯ ಅಂತ ಹೇಳಿದರೆ, ನೀವು ನನ್ನದು ವ್ಲಾಗೆಲ್ಲ ಆದಷ್ಟು ಶೇರ್ ಮಾಡಿ ನೋಡಿ, ಇಷ್ಟವಾದರೆ ಲೈಕ್ ಕೂಡ ಮಾಡಿ. ಮತ್ತು ಮಾಶಾಲ್ಲ ಅಲ್ಹಮ್ದುಲಿಲ್ಲ ಒಳ್ಳೆ ಮಳೆ ಬರ್ತದೆ ಈಗ. ಯಾಕಂತ ಹೇಳಿದರೆ ಕ್ಲೈಮೇಟ್ ಅಷ್ಟು ಚೆನ್ನಾಗಾಗಿದೆ, ಖುಷಿ ಆಗ್ತದೆ ಈ ಥರ ಕ್ಲೈಮೇಟ್ ನೋಡಲಿಕ್ಕೆ. ನನಗೇನು ಗೊತ್ತಾ, ನನಗೆ ಎಲ್ಲ ಟೈಮಲ್ಲಿ ಇದೇ ಥರ ಕ್ಲೈಮೇಟ್ ಇರಬೇಕು. ಮಳೆ ಒಂಚೂರು ಕಡಿಮೆ ಇದ್ದರೂ ಓಕೆ, ಅಂದರೆ ಅಲ್ಲದ ಟೈಮಲ್ಲಿ, ಬಟ್ ಕ್ಲೈಮೇಟ್ ಹೀಗೇ ಇರಬೇಕು. ಬಿಸಿಲು ಬರಬೇಕು, ಒಂದು ಸ್ವಲ್ಪ ಒಂದು 2 ಗಂಟೆ ಒಂದು ಬಿಸಿಲು ಇರಬೇಕು, ಮತ್ತೆ ಜಾಸ್ತಿ ಇರಲೇಬಾರ್ದು ಆ ಥರ ಗೈಸ್. ಸೊ ಯಾಕೆ ಅಂತ ಹೇಳಿದರೆ, ಬಿಸಿಲು ನನಗೆ ಒಳಗಿದ್ದಿದ್ದು ಹೊರಗಡೆದು ಈಗ ಬಿಸಿಲು ನೋಡಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದರೆ ಅದು ನೀವು ಕೂಡ ಒಂದು ವಾರ ಒಳಗಿದ್ದು ನೋಡಿ ಗೊತ್ತಾಗ್ತದೆ ನಿಮಗೆ ಕೂಡ. ಒಂದು ವಾರ ಒಳಗಿದ್ದು ಒಂದು ವಾರದ ಒಂದು ದಿವಸ ಬಂದು ಇಲ್ಲಿ ಹೊರಗೆ ಚೂರು ನೋಡಿ ಆಗುದಿಲ್ಲ, ನೋಡಲಿಕ್ಕೆ ಆಗುದಿಲ್ಲ ಅಷ್ಟು. ಹಾಗೆ ಗೈಸ್, ಇವತ್ತಿನ ವಿಷಯ ಇಷ್ಟೇ. ಇಷ್ಟವಾದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅಷ್ಟೇ ಹೇಳೋದು. ಮತ್ತು ಗೈಸ್, ನನ್ನ ಎಣ್ಣೆಡಪ್ಪ ನೀವು ನೋಡಿ ಎನ್ನಡಪ್ಪ ಎನ್ನಡಪ್ಪ ಅಲ್ಲ, ನಯ್ಯಪ್ಪ ಎನ್ನಡಪ್ಪ ಸೇಮ್. ಸೊ ನೋಡಿ, ಟ್ರೈ ಮಾಡಿ ತಿನ್ನಿ, ಬೆಚ್ಚ ಬೆಚ್ಚ ತಿನ್ನಿ. ಮಳೆ ಬರುವಾಗ ಸಂಜೆ ಮಕ್ಕಳಿಗೆಲ್ಲ ಮಾಡಿಕೊಟ್ಟೆ, ಒಳ್ಳೆ ಆಗ್ತದೆ. ಇದಕ್ಕೆಂತ ನಾವು ಇದೆಲ್ಲ ಹಾಕುದಿಲ್ಲ, ಸೋಡಾ ಪುಡಿ ಗಿಡ್ಡಿ ಪುಡಿ ಅದೆಂತ ಹಾಕ್ಲಿಕ್ಕಿಲ್ಲ, ಒಳ್ಳೆದ್ರಾಗಿ ಮಾಡುದು. ಹಾಗೆ ಗೈಸ್, ನಾನು ಇವಾಗ ವ್ಲಾಗ್ ಎಂಡ್ ಮಾಡ್ತೇನೆ. Subscribe, support and share. Take care all, bye.